ನಮ್ಮ ಅಡುಗೆ ಮನೆ ಹೊಲಸಾಗದ್ ಬ್ಯಾಡಂತ ಚಿಮ್ನಿ ಕೂಡಿಸ್ತೇವ್ರಿ. ಆದ್ರೆ ಈ ಚಿಮ್ನಿಗೆ ಕ್ಲೀನ್ ಮಾಡೋದಂದ್ರೆ ಒಂದು ದೊಡ್ಡ ತಲೆಬೇನೆ ಅದ ರೀ. ನೋಡ್ರಿ, ಏನು ಅವತಾರ ಆಗ್ಯದಂತ ನಿಮ್ಗೆ ಕಾಣಿಸ್ಲತ್ತಿರ್ಬೇಕ್ರಿ. ನನ್ನ ಕೆಲಸ ಸರಳ ಮಾಡ್ಕೊಲಕ್ಕ ನಾ ಇಲ್ಲಿ ಕ್ಲೆನ್ಸ್ ಮೋದು ಚಿಮ್ನಿ ಕ್ಲೀನರ್ ಮತ್ತು ಕಿಚನ್ ಡಿಗ್ರೀಸರು ಬಳಸ್ಲತ್ತೀನಿ ರೀ. ಭಾರಿ ಕೆಲ್ಸಕ್ಕೆ ಬರಂಥ ಪ್ರಾಡಕ್ಟ್ ಅದ ರೀ. ಮತ್ತು ಏನಿಲ್ರಿ, ಹಿಂಗೆ ಠೀಸ್ ಠೀಸ್ ಅಂತ ಎಲ್ಲ ಕಡೆ ಸ್ಪ್ರೇ ಹೊಡೆದ್ರೆ ಆಯ್ತು ನೋಡ್ರಿ. ಎರಡು ಮಗ್ಗುಲ್ ಹೊಡೆದು ಒಂದು ಮೂರು ನಾಲ್ಕು ನಿಮಿಷರ ಬಿಡ್ಬೇಕ್ರಿ. ಹೆಚ್ಚಿಗೆ ಬಿಟ್ಟರ್ನು ಏನಾಗಲ್ರಿ. ಮತ್ತು ಒಂದು ನಾಲ್ಕು ನಿಮಿಷ ಆದ್ಮೇಲೆ ಏನಿಲ್ರಿ, ಹಿಂಗೆ ತಿಕ್ದುರ ಆಯ್ತು ನೋಡ್ರಿ. ಹೆಂಗೆ ಸುಳುಕ್ ಸುಳುಕ್ ಅಂತ ಹೋಗ್ಲತ್ತದ ನೋಡ್ರಿ. ಮತ್ತು ಇದ್ರ ಒಳಗಿಂದು ಒಂದು ಬ್ರಷ್ ತಗೊಂಡು ಸ್ವಲ್ಪ ತಿಕ್ತೀನಂತ್ರಿ. ಭಾಳ ಈಸಿದಾಗ ಹೋಗ್ತದ್ರಿ. ಮತ್ತು ತಿಂಗಳಿಗೆ ಒಂದು ಸಲರ ಕ್ಲೀನ್ ಮಾಡ್ಬೇಕ್ರಿ. ನಾ ಸ್ವಲ್ಪ ಭಾಳ ದಿನ ಬಿಟ್ಟಿನ್ರಿ, ಅದಕ್ಕೆ ಈ ಕತಿ ಆಗ್ಯದ್ರಿ ನನ್ನ ಚಿಮ್ನಿದು. ಎಲ್ಲ ಹಿಂಗೆ ಚಂದ ತಿಕ್ಕಿದಾದ್ಮೇಲೆ ನೀರಾಗ ಸ್ವಚ್ಛ ತೊಳೆದುರ ಆಯ್ತು ನೋಡ್ರಿ. ಹೆಂಗೆ ಮಿಂಚ್ಲತ್ತಾವ ನೋಡ್ರಿ. ಮತ್ತು ಹಾಗೆ ನೋಡ್ರಿ, ಈ ಚಿಮ್ನಿ ಬಾಕ್ಸು, ಈ ಗ್ಯಾಸ್ ಸ್ಟೋವಿಗೆ ಮತ್ತು ಈ ಸ್ಟೋವ್ ಹಿಂದೇನು ಗಾಡಿ ಇದಲ್ರಿ, ಅದಕ್ಕೆ ಅಂದ್ರೇನ್ರಿ ಟೈಲ್ಸಿಗೆ ಎಲ್ಲ ಕಡೆ ಹೊಡೆದು ಸ್ವಲ್ಪ ಒರೆಸ್ದರ ಆಯ್ತು ನೋಡ್ರಿ. ಕೈಗೆ ಹೆಚ್ಚಿಗೆ ತ್ರಾಸ ಕೊಡಲ್ದೇನೆ ಜಲ್ದಿ ಜಲ್ದಿ ಎಲ್ಲ ಕ್ಲೀನ್ ಮಾಡ್ಬೋದ್ರಿ. ಮತ್ತು ಈ ಮ್ಯಾಜಿಕಲ್ ಪ್ರಾಡಕ್ಟ್ದು ಲಿಂಕ್ ಬೇಕಂದ್ರೆ ನನ್ನ ಕ್ಯಾಪ್ಷನ್ನಾಗ ಚೆಕ್ ಮಾಡ್ಕೋರಿ, ಇಲ್ಲ ನಂಗೆ ಡಿ ಎಮ್ನು ಮಾಡಿರಿ, ನಾ ಅದ್ರದ್ದು ಲಿಂಕ್ ನಿಮಗೆ ಕಳಿಸ್ತೀನಂತ್ರಿ. ಇಷ್ಟ ಆಗಿತ್ತಂದ್ರೆ ವಿಡಿಯೋಗೆ ಲೈಕ್, ಶೇರ್ ಮತ್ತು ಕಾಮೆಂಟ್ ಮಾಡಿರಿ. ಹಾಗೆ ಫಾಲೋ ಮಾಡಿನೇ ಮುಂದೆ ಹೋಗ್ರಿ. ಮತ್ತೆ ಸಿಗ್ತೀನಂತ್ರಿ ಮುಂದಿನ ವಿಡಿಯೋದಾಗ.